ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ VK Naidu Mukavada ಮೀಡಿಯಾಯಿಂದ. ಈ ದಿನ ಸ್ಪೆಷಲ್ ಪ್ರೋಗ್ರಾಮ್ ಅದೇನೆಂದರೆ, ಕನ್ನಡ ಹೋರಾಟಗಾರರಂತ ಮುಖವಾಡ ಹಾಕೊಂಡಿರೋ ಕೆಲವ್ರ ಬಗ್ಗೆ ಈ ಒಂದು ವಿಡಿಯೋ. ಯಾಕಂದರೆ ಕನ್ನಡ ಪರ ಹೋರಾಟಗಾರರಿಗೆ ರೋಡಿಗೆ ಬರೋದು ಯಾವಾಗ ಅಂದರೆ ಈ ರಾಜ್ಯೋತ್ಸವ ಟೈಮಲ್ಲಿ, ಇಲ್ಲಾಂದರೆ ಕಾವೇರಿ ನೀರು, ಅದು ಬಿಟ್ಟರೆ ಒಂದು 2-3 ವಿಷಯಕ್ಕೆ ಬಿಟ್ಟರೆ ಅವರೆಲ್ಲೂ ಹೋರಾಟ ಮಾಡೋದು ಯಾರೂ ನೋಡೇ ಇಲ್ಲ. ಬರೀ ಮೂರೇ ವಿಷಯಕ್ಕೆ ಹೋರಾಟ ಮಾಡಬೇಕಂತನೇನಿಲ್ಲ. ಕನ್ನಡ ಪರ ಹೋರಾಟಗಾರರು ಅಂದರೆ ಎಲ್ಲ ವಿಷಯಕ್ಕೆ ಹೋರಾಟ ಮಾಡಬೇಕು. ಇತ್ತೀಚೆಗೆ ಕಬ್ಬಿ ಬೆಳೆಗಾರರಿಗೆ ತೊಂದರೆ ಆಯಿತು, ಅಲ್ಲೋಗಿ ಹೋರಾಟ ಮಾಡಿಲ್ಲ. ಇಲ್ಲಿ ಇವಾಗ ಏನಾಗೋಗಿದೆ ಅಂದರೆ, ನಾನು ಎಲ್ಲೆಲ್ಲಿ ಯಾವ್ಯಾವ ರೀತಿ ಪ್ರೋಗ್ರಾಮ್ ಹೋರಾಟ ಮಾಡಿದ್ರೆ ನಾನು ಜನಗಳಿಗೆ ಮುಂದೆ ಹೈಲೈಟ್ ಆಗ್ತೀನಿ, ಆಗ ನಾನು ಯಾವ ರೀತಿ ದುಡ್ಡು ಮಾಡ್ಬೋದು ಅನ್ನೋ ಅಜೆಂಡಾ ಕೆಲವರಲ್ಲಿದೆ. ನಾನು ಎಲ್ಲರ ಬಗ್ಗೆ ಹೇಳ್ತಾ ಇಲ್ಲ, ಕೆಲವರಲ್ಲಿ ಇದು ಇದೆ, ಅದು ಕಣ್ಣು ಕಾಣ್ತಾ ಇದೆ. ಯಾಕಂದರೆ ಈ ಒಂದು ಕನ್ನಡದ ವಸ್ತ್ರ ಹೆಗಲ ಮೇಲೆ ಹಾಕ್ಕೊಂಡು ದುಡ್ಡು ವಸೂಲಿ ಮಾಡೋದನ್ನ ನಾನು ತುಂಬ ಕಡೆ ನೋಡಿದ್ದೀನಿ. ಅದು ಯಾರು ಏನು ಎಲ್ಲ ನಾವು ಹೇಳೋದು ಬೇಡ, ಅದೆಲ್ಲರಿಗೂ ಗೊತ್ತಿರೋಂಥ ವಿಷಯನೇ. ಹಾಗನ್ಬಿಟ್ಟು ಇಲ್ಲಿ ಎಲ್ಲರೂ ಕೆಟ್ಟವರಲ್ಲ, ಇಲ್ಲಿ ನಿಜವಾದ ಹೋರಾಟಗಾರರು ಇದ್ದಾರೆ, ನಮ್ಮ ಜೊತೆ ಇದ್ದಾರೆ. ಈಗ ಇಂಥವ್ರ ಮಧ್ಯದಲ್ಲಿ ಅಂಥವ್ರು ಇದ್ದಾರಲ್ಲ, ಇದ್ರ ಬಗ್ಗೆ ಇವ್ರೇನು ಹೇಳ್ತಾರೆ, ಇಲ್ಲಾಂದ್ರೆ ಇವರು ಅದೇ ಗುಂಪಿಗೆ ಸೇರಿದವರ ನನಗೆ ಗೊತ್ತಿಲ್ಲ. ಬನ್ನಿ ಅವ್ರನ್ನೇ ಕೇಳೋಣ. ಸರ್, ಈಗ ರಾಜ್ಯೋತ್ಸವದ ಹೆಸರಲ್ಲಿ ಕೆಲವರು ದುಡ್ಡು ಮಾಡ್ತಾ ಇದ್ದಾರೆ, ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ ಏನು?
ನೋಡಿ, ಕರ್ನಾಟಕ ಏಕೀಕರಣದಿಂದ ಹಿಡಿದು ಇಲ್ಲಿಯ ತನಕ ಭಾಳಷ್ಟು ಮಹನೀಯರನ್ನು ತಾಯಿ ಭುವನೇಶ್ವರಿ ಸೇವೆ ಮಾಡಿದಂತ ನೋಡ್ಬೋದು. ಕುವೆಂಪು ಆಗಿರ್ಬೋದು, ಮಹಾರಾಮಮೂರ್ತಿ ಆಗಿರ್ಬೋದು, ಆನಕೃಷ್ಣರಾಗಿರ್ಬೋದು, ಸಾಲದಕ್ಕೆ ಪತ್ರಕರ್ತರ ಜಾಣಗೆರೆ ವೆಂಕಟರಾಮಯ್ಯನವರು ಆಗಿರ್ಬೋದು, ಭಾಳಷ್ಟು ಸೇವೆ ಮಾಡಿದ್ದಾರೆ ಕರ್ನಾಟಕಕ್ಕಾಗಿ. ಆದರೆ ಈಗ ಅವರು ಎಲೆಮರೆ ಕಾಯಿ ಅಂತ ಮರೆಯಾಗಿದ್ದಾರೆ. ಎಲ್ಲಿದ್ದಾರೆ, ಹೇಗೆ, ಏನು, ಅವ್ರ ಬಗ್ಗೆ ಯಾರೂ ಜವಾಬ್ದಾರಿ ತಗೊಳ್ಳಲ್ಲ. ಆಮೇಲೆ ಇನ್ನೊಂದೇನೆಂದರೆ, ಕನ್ನಡಕ್ಕಾಗಿ ಕರ್ನಾಟಕಕ್ಕಾಗಿ ಒಂದು ಸ್ವಂತವಾದ ಧ್ವಜ ಲಾಂಛನ ಇಲ್ಲ. ಕರ್ನಾಟಕಕ್ಕೆ ಒಂದು ಸ್ವಂತದ ಒಂದು ಧ್ವಜ ಬೇಕಾಗಿದೆ. ಹಾಗಾಗಿ ಸರ್ಕಾರ ಈ ನಿಟ್ಟಿನಲ್ಲಿ ಸ್ವಲ್ಪ ಶ್ರಮ ವಹಿಸಿ ಮುತುವರ್ಜಿ ವಹಿಸ್ಬೇಕಂತ ನಮ್ಮ ಒಂದು ಕೇಳಿಕೆ.
ಏನು ನೀವು ಹೇಳ್ದಂಗೆನೆ ಇವಾಗ ಇದಕ್ಕೊಂದು ಮಾನ್ಯತೆ ಇಲ್ಲ ಅಂದಮೇಲೆ ಈಗಲೇ ಈ ಬಟ್ಟೆ ಈ ಫ್ಲಾಗ್ ಇಟ್ಕೊಂಡು ಬೀದಿ ಬೀದಿಯಲ್ಲಿ ಇವಾಗ ಎಷ್ಟೋ ಜನ ರೌಡಿಗಳಿಂಥ ಸಂಘಟನೆಗಳನ್ನ ಓಪನ್ ಮಾಡಿದ್ದಾರೆ. ಅದೆಲ್ಲರ ಕಣ್ಗೂ ಕಾಣ್ತಾ ಇದೆ, ಯಾರು ಇದ್ರ ಬಗ್ಗೆ ಮಾತಾಡ್ತಾ ಇಲ್ಲ. ಆದರೆ ನಮ್ಮ mukavada media ಇದ್ರ ಬಗ್ಗೆ ಧ್ವನಿ ಎತ್ತಬೇಕು, ಇಂಥ ಒಂದು ಅನಾಚಾರ ನಿಲ್ಲಬೇಕು ಅಂತ ನಾವೊಂದು ಪಣ ತೊಟ್ಟಿದ್ದೀವಿ. ಇದೇ ಟೈಮಲ್ಲಿ ಬೇರೆ ರೀತಿ ರಾಜ್ಯೋತ್ಸವ ಮಾಡೋರು ಪ್ರತಿಯೊಂದು ಅಂಗಡಿಗೆ ಹೋಗಿ ಇಷ್ಟು ಸಾವಿರ ಇಷ್ಟು ಲಕ್ಷ ಕೊಡಲೇಬೇಕಂತ ಡಿಮ್ಯಾಂಡ್ ಮಾಡಿ ತಗೊಳ್ಳೋಂಥವ್ರನ್ನೂ ಸಹ ನೋಡಿದ್ದೀವಿ. ಇದು ನಿಮ್ಮ ಕಣ್ಣಿಗೆ ಕಾಣ್ತಾ ಇಲ್ವಂತ ಅವ್ರು
ಇಲ್ಲ, ಇಲ್ಲಿ ಏನಾಗಿದೆ ಅಂದರೆ, ಇದು ಒಂದು ರೀತಿ ವ್ಯವಸ್ಥಿತವಾಗಿ ಒಂದು ಸಂಚಾಗಿದೆ.
ಯಾಕಂದರೆ ಈ ಸಂಚನ್ನು ಅಷ್ಟು ಸುಲಭವಾಗಿ ನಾವು ಹೊರಗೆ ತರೋಕ್ಕಾಗಲ್ಲ. ಯಾಕಂದರೆ ಇದನ್ನು ಕಾನೂನು ಮಾಡಬೇಕು, ಕಾನೂನು ಮತ್ತು ಪೊಲೀಸ್ನವರ ಕರ್ತವ್ಯ ಅವ್ರು ಮಾಡಬೇಕಾಗಿದೆ. ಯಾಕಂದರೆ ಮೊದಲು ಹಿಂದೆಲ್ಲ ಅವರೇ ಸ್ವತಂತ್ರವಾಗಿ ಮನಸ್ಥಿತಿಯಿಂದ ಅವರೇ ಕೊಡ್ತ ಒಂದು ಸಮಯ ಇತ್ತು. ಯಾಕಂದರೆ ಕಾವೇರಿ ಹೋರಾಟ ಸಮಯದಲ್ಲಿ ರಾಜ್ಕುಮಾರ್ ಸರ್ ಅವರು ಒಂದು ಕೂಗು ಹಾಕಿದ್ಕೊಂಡು ಇಡೀ ರಾಜ್ಯದ ಜನತೆ ಎಲ್ಲ ಕನ್ನಡಿಗರು ಒಟ್ಟಾಗಿದ್ದು. ಈಗ ಅಂಥ ಒಂದು ಪರಿಸ್ಥಿತಿ ನಾವು ನೋಡೋಕ್ಕೆ ಆಗ್ತಾ ಇಲ್ಲ. ಯಾಕಂದರೆ ಅಂಥ ಉತ್ತಮ ನಾಯಕರಿಲ್ಲ. ಕನ್ನಡ ನಾಯಕರ ಕೇವಲ ಗೋಮುಖ ಥರ ಮುಖವಾಡ ಹಾಕು ಧರಿಸ್ಕೊಂಡು ಬಂದಿರತಕ್ಕಂಥ ಎಲ್ಲ ಹೋರಾಟಗಾರರು ಇವತ್ತು ಕೆಲವರು, ಎಲ್ಲರಲ್ಲ, ದಯವಿಟ್ಟು ಕ್ಷಮಿಸಬೇಕು, ಕೆಲವರು ಮಾತ್ರ ಇದನ್ನು ಅವರು ಆ ಥರ ಅದು ಅವ್ರ ಅನುಕೂಲಕ್ಕೆ, ಅಂದರೆ ಅವ್ರ ಜೀವನೋಪಾಯಕ್ಕಾಗಿ ಒಂದು ಕಂಡುಕೊಂಡಿರೋ ಮಾರ್ಗವಾಗಿದೆ.
ನಾವು ಹಿಂದಿನ ಕಾಲದಲ್ಲಿ ಇದನ್ನು ಮೈ ಮೇಲೆ ಹಾಕ್ಕೊಂಡ್ರೆ ಒಂದು ಮರ್ಯಾದೆ ಕೊಡ್ತಾಯಿದ್ರು ಅಂತ ಕಾಲ ಒಂದಿತ್ತು. ಈಗ ಇದನ್ನು ನಾವು ಮೈ ಮೇಲೆ ಹಾಕ್ಕೊಂಡು ರೋಡಲ್ಲಿ ಓಡಾಡಿದ್ರೆ ಇವನು ಯಾರೋ ದುಡ್ಡು ವಸೂಲಿ ಮಾಡೋಕ್ಕೋಸ್ಕರ ಬಂದಿದ್ದಾನೆ ಅಂತ ಕೆಟ್ಟ ಭಾವನೆ ಕೆಲವರಲ್ಲಿ ಬರ್ತಾ ಇದೆ. ಇದನ್ನೆಲ್ಲ ನೋಡ್ತಾ ಇದ್ರೆ ನಮ್ಗೊಂದೊಂದ್ಸಲ ಬೇಜಾರಾಗುತ್ತೆ. ಇದೆಲ್ಲ ನಮಗೆ ಬೇಕಾ?
ಇಲ್ಲ. ಯಾಕಂದರೆ ಕನ್ನಡದ ಭಾಷೆದ ಬಗ್ಗೆ ಅಭಿಮಾನ ಇರ್ತಕ್ಕಂಥ ಯಾರೇ ಆಗಿರ್ಬೋದು, ಅವರು ತನ್ನ ಸ್ವಂತ ಜೇಬಿನ ಹಣವನ್ನು ಖರ್ಚು ಮಾಡಿ ಮಾಡುವಂಥ ಜನರನ್ನು ನಾನು ನೋಡಿದ್ದೀನಿ. ಹಾಗೆ ವಸೂಲಿ ಮಾಡಿ, ಆಡಂಬರ ಮಾಡಿ, ಆರ್ಕೆಸ್ಟ್ರಾ ಮಾಡಿ, ಸಂಗೀತ ಕಚೇರಿ ನಡೆಸಿ ಕೈ ತೊಳ್ಕೊಳ್ಳೋಂಥವ್ರು ನೋಡಿ ಆ ಹಣದಿಂದ ಕುಡಿದು ಇತ್ಯಾದಿ ಆಗಿರತಕ್ಕಂಥದ್ದು ನೋಡಿದ್ದೀವಿ. ಅದು ಉದಾಹರಣೆಗಳಿದೆ. ಆದರೆ ಇತ್ತೀಚೆಗೆ ನಾನೊಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದೆ. ತುಂಬ ಆ ವ್ಯಕ್ತಿ ತನ್ನ ಕಷ್ಟ ಬಿದ್ದು ದುಡಿದಂಥ ಹಣದಿಂದ ಒಂದು ಸಣ್ಣದಾಗಿ ರಾಜ್ಯೋತ್ಸವ ಆಚರಿಸಿದ್ರು. ಭಾಳ ಸಂತೋಷ ಪಡೆದ್ರು, ನಮಗೆ ಖುಷಿ ಆಯಿತು ಅವ್ರು ನೋಡಿ. ಅವರು ತನ್ನ ಸ್ವಂತ ಕೈಯಿಂದ ಹಾಕಿ ಅವರು ದುಡಿಮೆಯನ್ನ ಖರ್ಚು ಮಾಡಿ ರಾಜ್ಯೋತ್ಸವ ಮಾಡಿದಾಗ ನಮಗೆ ಸನ್ಮಾನ ಮಾಡಿದ ನಮ್ಗೆ ಖುಷಿ ಆಯ್ತು ಅವತ್ತೆಲ್ಲ ಅವ್ರನ್ನೆಲ್ಲ ನೋಡ್ಬಿಟ್ಟು. ಎಲ್ಲ ಪ್ರತಿಯೊಬ್ಬ ರಾಜ್ಯದಲ್ಲಿ ಇರ್ತಕ್ಕಂಥ ಎಲ್ಲ ಕನ್ನಡಿಗರು ಈ ಥರ ತಮ್ಮ ಸ್ವಂತ ಖರ್ಚಿಂದ ಮಾಡಿದಾಗ ಅವಾಗ ಆ ತಾಯಿ ಭುವನೇಶ್ವರಿ ಎಷ್ಟು ಸಂತೋಷ ಪಡ್ತಾಳೋ ಹೇಳತ್ತಿರೋದು. ಎರಡನೇದಾಗಿ ಏನು ಹೇಳಬೇಕಂದ್ರೆ, ಈಗ ಕೆಲವರು ಕನ್ನಡ ಸಂಘ ಹೋರಾಟ ಸಮಿತಿಗಳು ಏನೇನೋ ಇದೆ ಅವೆಲ್ಲ, ಅವರಲ್ಲಿ ಒಗ್ಗಟ್ಟಿನ ಕೊರತೆ ಇದೆ. ಏನಂದರೆ ಎಲ್ಲರೂ ಹಣ ಮಾಡಬೇಕು ಅಂತ ಆಮಿಷಗಳಿಗಾಗಿ ಬರ್ತಾ ಇದ್ದಾರೆ ಹೊರತು ಪ್ರಾಮಾಣಿಕವಾಗಿ ನಾನೊಬ್ಬ ಕನ್ನಡಿಗ, ಕನ್ನಡನ ಈ ನಮ್ಮ ನಾಡು ನುಡಿ ಜಲನ ಇಡೀ ವಿಶ್ವಾದ್ಯಂತ ಪಸರಿಸ್ಬೇಕಂತ ಬರ್ತಾರೋ ಭಾಳ ಕಡಿಮೆ ಇದ್ದಾರೆ. ಏನಂದರೆ ಇಲ್ಲಿ ಸಂಘಟನೆ ಅಥವಾ ಇನ್ಯಾವುದೋ ಒಂದು ಹೆಸರುಗಳನ್ನ ಬಂದುಬಿಡ್ತಾರೆ, ಹಣ ಮಾಡೋಕ್ಕಾಗೇ ಬರ್ತಾರೆ ಹೊರತು ಪ್ರಾಮಾಣಿಕವಾಗಿ ಅವರು ಏನು ಸಾಹಿತ್ಯ ಸೇವೆ ಆಗಲಿ ಕನ್ನಡ ಸೇವೆ ಮಾಡೋಕ್ಕೆ ಬರ್ತಾ ಇಲ್ಲ. ಆ ದಿನ ಒಂದಿನ ರಾಜ್ಯೋತ್ಸವ ಒಂದಿನ ನವೆಂಬರ್ 1 ಅಥವಾ ಆ ತಿಂಗಳು ಸಂಪೂರ್ಣವಾಗಿ 30 ದಿವಸ ಮಾಡಿಬಿಟ್ಟು ಒಂದು ಏನೋ ಒಂದು ಕಾರ್ಯಕ್ರಮ ಮಾಡಿಬಿಟ್ಟು ಮುಗಿಸ್ಬಿಡ್ತಾರೆ ಹೊರತು ಅದ್ರ ನಂತರ ಡಿಸೆಂಬರಿಂದ ಏನು ಮಾಡ್ತಾರೆ ಅವರೆಲ್ಲ ಮಾಯ ಆಗ್ಬಿಡ್ತಾರೆ. ಒಂದು ಸಾರ್ವಜನಿಕರು, ಪತ್ರಕರ್ತರು, ಭಾಳಷ್ಟು ಕಲಾವಿದರು ಪ್ರತಿನಿತ್ಯ ಕನ್ನಡ ಸೇವೆ ಮಾಡ್ತಾನೇ ಬರ್ತಿದ್ದಾರೆ. ಈಗ ಅವರೆಲ್ಲೂ ಹೊರಗಡೆ ಬಂದು ತೋರಿಸ್ಕೊಳ್ಳೋದು, ನಾನೊಬ್ಬ ಕನ್ನಡಿಗ, ನಾನು ಹಾಗೆ ಹೀಗೆ ಅಂತ ಎಲ್ಲೂ ತೋರ್ಸ್ಕೊಳಕ್ಕೆ ಬರಲ್ಲ. ಆದರೆ ಏನು ಮುಖವಾಡ ಧರಿಸ್ಕೊಂಡು ಬರ್ತಾರಲ್ಲ ಅವರು ಪ್ರಾಮಾಣಿಕವಾಗಿ ನಾನು ಕನ್ನಡ ಹಾಗೆ ಮಾಡ್ತೀನಿ ಹೀಗೆ ಮಾಡ್ತೀನಿ ಅಂತ ಹೋರಾಟ ಮಾಡೋಕೆ ಬರ್ತಾರೆ. ಆದರೆ ಅವರಿಗೆಲ್ಲ ಒಂದು ಏನಂದರೆ ಅಸೀಮಿತವಾದ ರೀತಿಯಲ್ಲಿ ಬರ್ತಾರೆ, ಹಣ ಮಾಡ್ಕೋತಾರೆ, ಮತ್ತೆ ಅವರು ಮರೇಜ್ ಆಗ್ಬಿಡ್ತಾರೆ. ಪುನಃ ನೆಕ್ಸ್ಟ್ ನವೆಂಬರ್ ಬರೋ ತನಕ ಅವರು ಎಲ್ಲಿ ಇರ್ತಾರೋ ಏನು ಮಾಡ್ತಾರೋ ಗೊತ್ತಾಗ್ತಿಲ್ಲ ಅಂತ ಪರಿಸ್ಥಿತಿ ಇದೆ. ಇಂಥದ್ದನ್ನು ಸರ್ಕಾರ ಇಂಥ ಸಂಘಟನೆಗಳಾಗಲಿ ಅಥವಾ ಇಂಥ ಯಾವುದೇ ಆಗಿರ್ಬೋದು, ಇಂಥವ್ರನ್ನ ಕರೆದು ಅವರಿಗೆ ಬುದ್ಧಿ ಹೇಳೋದಾಗಲಿ ಅಥವಾ ಅವರನ್ನು ಈ ಥರ ಕಾರ್ಯಕ್ರಮ ಮಾಡದಿರದಂಥ ನಿಷೇಧ ಇರಬೇಕು ಅಂತ ನಾವು ಸರ್ಕಾರನ ಒತ್ತಾಯ ಮಾಡ್ತೀವಿ. ಒಂದು ಎರಡನೇದಾಗಿ, ಸಾರ್ವಜನಿಕರು ಇವತ್ತು ಭಾಳಷ್ಟು ಜನ ಕನ್ನಡಿಗರು, ಅವರನ್ನು ಎಲೆಮರೆ ಕಾಯಿ ಇರ್ತಕ್ಕಂಥ ವ್ಯಕ್ತಿಗಳನ್ನ ಹುಡುಕಿ ಸರ್ಕಾರ ಆಗಲಿ ಸಂಘ ಸಂಸ್ಥೆಗಳ ಹುಡುಕಿ ಅವರನ್ನು ಹುರಿದುಂಬಿಸ್ಬೇಕು. ಅಂಥ ಕೆಲಸಗಳು ಮಾಡ್ತಾ ಇಲ್ಲ ಅಂತ ಒಂದು ನನ್ನ ಒಂದು ಅನಿಸಿಕೆ.
ಸರ್, ಇವಾಗ ಕನ್ನಡ ಪರ ಹೋರಾಟಗಾರರಂತ ನಾವು ಮತ್ತೊಮ್ಮೆ ಹೇಳ್ತಾ ಇದ್ದೀವಿ, ಕೆಲವರು ಕೆಲವರು ಕೆಲವರು, ನಾವು ಎಲ್ಲರ ಬಗ್ಗೆನೂ ಮಾತಾಡ್ತಾ ಇಲ್ಲ. ಕುಂಬಳಕಾಯಿ ಕಳ್ಳ ಅಂದರೆ ಯಾರಾದರೂ ಹೆಗಲ್ಮುಟ್ಟು ನೋಡ್ಕೊಳ್ಳಿ, ಅದರಲ್ಲಿ ನಮ್ಮ ಅಭ್ಯಂತರ ಏನಿಲ್ಲ. ಕನ್ನಡ ಪರ ಹೋರಾಟಗಾರರು ಅಂತ ಮುಖವಾಡ ಹಾಕ್ಕೊಂಡಿರೋ ರೌಡಿಗಳು ಇದ್ದಾರೆ ಅಂತ ಕೆಲವು ಜನ ಮಾತಾಡ್ತಾ ಇದ್ದಾರೆ, ಅದು ನಿಜನಾ?
ಅದು ಸತ್ಯನೋ ಸುಳ್ಳೋ ಗೊತ್ತಿಲ್ಲ, ಆದರೆ ಕೆಲವರ ಮಾತಿನಿಂದ ನಮ್ಗೆ ಅರ್ಥ ಆಗುತ್ತೆ. ಯಾಕಂದರೆ ಈಗ ನೋಡಿ, ಮೊದಲೆಲ್ಲ ರಾಜ್ಯೋತ್ಸವ ಮಾಡ್ತಾಯಿದ್ರು, ತುಂಬ ವಿಜೃಂಭಣೆ ಆದ ಎಲ್ಲ ಒಟ್ಟಿಗೆ ಸೇರಿ ಒಂದು ಕಡೆ ದೊಡ್ಡದಾಗಿ ಆಚರಿಸ್ತಿದ್ರು. ಇವಾಗ ಏನಾಗಿದೆ, ಪ್ರತಿ ಗಲ್ಲಿ ಗಲ್ಲಿಗೂ ಕೇವಲ ದುಡ್ಡು ಮಾಡಲಿಕ್ಕಾಗಿ ಸಣ್ಣ ಪುಟ್ಟ ಹುಡುಗರಿಂದ ಹಿಡಿದು ದೊಡ್ಡವರು ಏನಂದರೆ ಅದೇ ಒಂದು ದಂಧೆ ಮಾಡ್ಕೊಂಡ್ಬಿಟ್ಟಿದೆ. ಮೊದಲೆಲ್ಲ ಏನಾಗೋದು, ಕೆಲವರು ಅವರಾಗಿ ಹೋಗಿ ಪ್ರಾಮಾಣಿಕವಾಗಿ ಕೊಟ್ಟು ಸಹಾಯ ಮಾಡ್ತಿದ್ರು ಆರ್ಥಿಕವಾಗಿ. ಏನಾಗಿದೆ, ಪ್ರತಿ ಜನಗಳ ಹತ್ರ ಹೋಗಿ ಇಷ್ಟೇ ಕೊಡಬೇಕಂತ ಡಿಮ್ಯಾಂಡ್ ಮಾಡೋಂಥ ಒಂದು ಸಂಪ್ರದಾಯ ಬೆಳೆಸ್ಕೊಂಡ್ಬಿಟ್ಟಿದ್ದಾರೆ. ಹಾಗಾಗಿ ಏನಾಗುತ್ತೆ ಅಂದರೆ, ಕನ್ನಡಕ್ಕೆ ಅಥವಾ ಕನ್ನಡ ಭಾಷೆಗೆ ಇರ್ತಕ್ಕಂಥ ಅಥವಾ ಕನ್ನಡ ಜನರ ಮೇಲೆ ಇರ್ತಕ್ಕಂಥ ಒಂದು ಏನೋ ಪ್ರೀತಿ, ವಿಶ್ವಾಸ, ಅಭಿಮಾನ ಎಲ್ಲೋ ಒಂದು ಕಡೆ ಕ್ಷೀಣಿಸ್ತಾ ಇದೆ ಅಂತ ನಮಗೆ ಒಂದು ಅನಿಸ್ತಾ ಇದೆ.
ಇಲ್ಲ, ಕೆಲವರು ಹೇಳ್ತಾರೆ ಇಂಥ ಸಂಘಟನೆಗಳು ಉಟ್ಕೊಳಕ್ಕೆ ಕಾರಣ ಆಯಾ ಲೋಕಲ್ MLAಗಳು, ಮಂತ್ರಿಗಳು ಅಂತಾರೆ. ಯಾಕಂದರೆ ಈ ರೀತಿ ಹುಡುಗರನ್ನ ಕೈಯಲ್ಲಿ ಇಟ್ಕೊಂಡ್ರೆ ನಮಗೆ ಬೇಕಾಗಿರೋ ಕೆಲಸ ಮಾಡಿಸ್ಕೊಬೋದು ಅಂತಾನು ಜನರಲ್ಲಿ ಅಭಿಪ್ರಾಯ ಇದೆ. ಅದೆಷ್ಟು ನಿಜ?
ಅದು ಇರ್ಬೋದೇನಪ್ಪ, ಆದರೆ ಅದನ್ನು ಯಾವುದೇ ರೀತಿ ವಿಸ್ತಾರ ಮಾಡೋಕ್ಕೆ ಹೇಳೋಕ್ಕಾಗದ. ಆದರೆ ಇವತ್ತು ಏನಾಗಿದೆ ಅಂದರೆ, ಹೊರಗಿನಿಂದ ವ್ಯಾಪಾರಕ್ಕಾಗಿ ಬಂದಂತಹ ಏನು ಈಗ ಇತರೆ ಭಾಷಿಕರಿದ್ದಾರೆ, ಅವರು ಇಲ್ಲಿ ಕನ್ನಡ ಕಲಿದೇನೆ ಎಲ್ಲ ಕೆಲವರು ಕಲಿತಾರೆ, ಪ್ರಾಮಾಣಿಕವಾಗಿ ಕಲಿತಾರೆ. ಇನ್ನು ಭಾಳಷ್ಟು ಜನ, ಹಲವಾರು ಜನ ಕನ್ನಡಗಳನ್ನು ಕಲಿದೇನೆ ಆ ಒಂದು ಏನೋ ಒಂದು ಆ ಟೈಮಿಗೆ ರೋಲ್ ಕಾಲ್ ಕೊಟ್ಬಿಟ್ಟು ಅವ್ರನ್ನ ಇವ್ರ ಕೈಗಿಟ್ಕೊಂಡು ಇವ್ರಿಗೆ ಬೇಕಾದಂತೆ ಬಳಸ್ಕೊಂಡವರು, ಅದರಿಂದ ಅವರು ಕ್ರೌರ್ಯವನ್ನು ಮೆರೆಯುವಂಥ ಪರಿಸ್ಥಿತಿ ಇವತ್ತು ನೋಡ್ಬೋದಾಗಿದೆ. ಈಗ ನೋಡಿ, ಚಿಕ್ಕಪೇಟೆ ಹೋದರೆ ಅಥವಾ ನೀವು ಎಲ್ಲರೂ ಒಳಗಡೆ ನೋಡಿ, ಹಳೆ ಬೆಂಗಳೂರಿಗೆ ಇವತ್ತು ನಾವು ಹೊರಗಿನವ್ರನ್ನೇ ನೋಡ್ತೀವಿ ಹೊರತು ನಮ್ಮ ಮೂಲ ಕನ್ನಡಿಗರು ಇಲ್ಲಿ ಭಾಳಷ್ಟು ವಿರಳವಾಗಿ ಬಿಟ್ಬಿಟ್ಟಿದ್ದಾರೆ. ಇಲ್ಲಿ ಸ್ಥಳಗಳಲ್ಲಿ ಯಾರೂ ಇಲ್ಲ. ಆದರೆ ಈಗ ಅವರು ಈ ಕನ್ನಡ ಆಚರಣೆ ಮಾಡ್ತಾ ಇದ್ದಾರೆ. ಏನಕ್ಕಾಗಿ ಮಾಡ್ತಾರೆ? ಅವರು ವ್ಯಾಪಾರಕ್ಕಾಗಿ, ವ್ಯಾಪಾರ ಮನೋಭಾವದಿಂದ ಅವರು ಈ ಆಚರಣೆ ಮಾಡ್ತಾ ಇದ್ದಾರೆ. ಆದರೆ ಸರ್ಕಾರ ಇಲ್ಲಿ ಮೂಲ ಕನ್ನಡಿಗರು ಎಲ್ಲೋದಂತಂದ್ರೆ ಪತ್ತೆ ಮಾಡ್ತಿಲ್ಲ, ಸುಮ್ಮನಾಗಿ ತಟಸ್ಥವಾಗಿದೆ. ಯಾಕಂದರೆ ನೋಡಿ, ಹೊರ ರಾಜ್ಯದಲ್ಲಿ 100% ಆಯಾ ಭಾಷೆಗಳನ್ನು ಅಭಿಮಾನದಿಂದ ಬೆಳೆಸ್ತಾ ಇದ್ದಾರೆ. ಆದರೆ ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರ ಯಾಕೋ ಹೀಗೆ ಮಾನ್ಯ ಸಿದ್ದರಾಮಯ್ಯನವರು ಯಾಕೆ ಹಿಂದೋಡಿತಿದ್ರು ಅಂತ ಗೊತ್ತಾಗ್ತಿಲ್ಲ. ಯಾಕಂದರೆ ಬೇರೆ ಭಾಷೆಗಳನ್ನು ಬೆಳೆಸ್ತಾ ಇದ್ದಾರೆ ಹೊರತು ಕನ್ನಡನ ಶಾಲೆಗಳನ್ನ ಮುಚ್ಚುವಂಥ ಪರಿಸ್ಥಿತಿ ಬಂದಿದೆ. ಅಂಥ ಶಾಲೆಗಳನ್ನ ತೆಗೆದುಕೊಂಡು ಬೆಳೆಸಬೇಕಾಗಿತ್ತು. ಆದರೆ ಸರ್ಕಾರ ಯಾಕೋ ಎಲ್ಲೋ ಒಂದು ಕಡೆ ಅದಕ್ಕೆ ಒಂದು ರೀತಿ ಉತ್ತೇಜನ ಕೊಡದೆ ಅದನ್ನು ಮೂಲೆ ಗುಂಪು ಸರಿಸ್ತಾ ಇದ್ದಾರೆ ಅಂತ ಒಂದು ಭಾವನೆ.
ಮಾರ್ಕೆಟ್ಗೆ ಹೋಗಿದ್ವಿ, ಅವ್ರಿಗೆ ಕನ್ನಡ ಮಾತಾಡೋಕ್ಕೆ ಗೊತ್ತಿಲ್ಲ. ಅವರು ನಿಮ್ಮ ಮೈ ಮೇಲೆ ಹಾಕ್ಕೊಂಡಿರೋಂಥ ಕನ್ನಡ ಶಾಲು ಹಾಕ್ಕೊಂಡು, ಕನ್ನಡದ ಫ್ಲಾಗ್ ಹಾಕ್ಕೊಂಡು ಇದ್ದಾರೆ. ಇದ್ರ ಅರ್ಥ ಏನು? ಬೇರೆಯವ್ರು ಯಾರು ಬಂದು ತೊಂದರೆ ಕೊಡಬಾರ್ದ, ಅದರಿಂದ ರಕ್ಷಣೆ ಪಡೆಯೋಕ್ಕೋಸ್ಕರ ಇದನ್ನು ಕವಚ ಥರ ಯೂಸ್ ಮಾಡ್ತಾ ಇದ್ದಾರಾ? ಇಲ್ಲ ಈ ಉಡುಪನ್ನ ಪ್ರೀತಿಯಿಂದನೋ ಕನ್ನಡ ಭಾಷೆ ಮೇಲೆ ಅಭಿಮಾನಕ್ಕೆ ಹಾಕ್ಕೊಳ್ತಾ ಇದ್ದಾರಾ? ಇಲ್ಲ ಅಂದರೆ ಭಯಕ್ಕೆ ಹಾಕೊಳ್ತಾ ಇದ್ದಾರಾ?
ಇದು ಒಂದು ಮೊದಲು ಕನ್ನಡದ ಮೇಲೆ ಭಯ ಅನ್ನೋದಿತ್ತು ಒಂದು ಕಾಲದಲ್ಲಿ. ಈಗ ಭಯ ಇಲ್ಲ. ಭಯದ ಬದಲಾಗಿ ಇದನ್ನ ಅವರು ಜೀವನ ನಡೆಸಲಿಕ್ಕಾಗಿ ಇದನ್ನು ಹಾಕ್ಕೊಂಡು ಒಂದರ ವೇಷ ಮಾಡ್ಕೊಂಡ್ಬಿಟ್ಟಿದ್ದಾರೆ ಆಯಾ ಟೈಮಲ್ಲಿ. ಪುನಃ ನೀವು ಈಗ ನವೆಂಬರ್ ಸಮಯದಲ್ಲಿ ಅವ್ರು ಕನ್ನಡ ಮಾತಾಡ್ತಾರೆ, ಸ್ವಲ್ಪ ತಕ್ಕ ಮಟ್ಟಿಗೆ ಮಾತಾಡ್ತಾರೆ. ಆಮೇಲೆ ನೀವು ಅಂದರೆ ನಿಮ್ಮನ್ನು ಕನ್ನಡದಲ್ಲಿ ಮಾತಾಡ ಯಾರೂ ಮಾತಾಡ್ಸಲ್ಲ, ಯಾಕಂದ್ರೆ ಅವ್ರವ್ರ ಭಾಷೆ ಹಿಂದಿಲಿ ಮಾತಾಡ್ಬೋದು, ಬೇರೆ ಬೇರೆ ಭಾಷೆಗಳಲ್ಲಿ ಮಾತಾಡ್ತಾರೆ ಅಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ.
ಈ ಒಂದು ವಸ್ತ್ರ ಯಾವ ರೀತಿ ಯೂಸ್ ಮಾಡ್ಕೊತಾ ಇದ್ದಾರೆ ಅಂದರೆ ಮುಖವಾಡದ ರೀತಿಯಲ್ಲಿ. ನಿಜವಾಗ್ಲೂ ಅವ್ರ ಮನಸ್ಸಲ್ಲಿ ಕನ್ನಡ ಭಾಷೆ ಮೇಲೆ, ಕನ್ನಡ ನಾಡಿನ ಬಗ್ಗೆ ಒಂಚೂರೂ ಅಭಿಮಾನ ಇಲ್ಲ. ನಾವು ಅವ್ರನ್ನ ಕೆಲವು ಟೈಮಲ್ಲಿ ನೋಡಿದ್ದೀವಿ, ಅವ್ರು ಮಾತಾಡೋ ಭಾಷೆನೇ ಬೇರೆ ಇರುತ್ತೆ. ಯಾರಾದರೂ ಅದ್ರ ಪರವಾಗಿ ಮಾತಾಡೋರು ಬಂದರು, ಅದ್ರ ಬಗ್ಗೆ ಕೇಳಿದ್ರಂದಾಗ ಇದನ್ನು ತೋರಿಸ್ತಾರೆ, ನಾನು ಕನ್ನಡಿಗ ಅಂತಾರೆ. ಒಂದು ರೀತಿ ಅವರು ಸಹ ಇದನ್ನು ಮುಖವಾಡದ ರೀತಿ ತೊಟ್ಕೊಂಡಿದ್ದಾರೆ. ಅದೇ ರೀತಿ ಇದನ್ನ ಹೆಗಲ ಮೇಲೆ ಹಾಕ್ಕೊಂಡು ನಾವು ಕನ್ನಡಿಗರು, ಕನ್ನಡದ ಹೋರಾಟಗಾರರು ಅಂದ್ಬಿಟ್ಟು ಈ ಒಂದು ಬಟ್ಟೆ ಧರಿಸಿ ಇದಕ್ಕೊಂದು ಅವಮಾನ ಮಾಡೋವಂಥವ್ರು ಯಾರೇ ಇದ್ರೇನೋ ಅಂಥವನು ಸಹ ನಮ್ಮ ಸರ್ಕಾರ ಆಗಲಿ, ನಮ್ಮ ಪೊಲೀಸ್ ಇಲಾಖೆ ಆಗಲಿ ಯಾರನ್ನೂ ಬಿಡಬಾರ್ದು. ಅದಕ್ಕೆ ಆಗಿರೋಂಥ ಒಂದು ಗೌರವ ಇದೆ. ಆ ಗೌರವನ ಕಾಪಾಡುವಂಥದ್ದು ನಮ್ಮದು, ನಿಮ್ಮ ಎಲ್ಲರ ಕರ್ತವ್ಯ. ನಮಸ್ಕಾರ.